ಅಯ್ಯ shantakka, ನನ್ನ ಗಂಡ ಚಲೋ ಅದಾನ ಇಲ್ಲ ಅಂತ ನಾ ಹೇಳಂಗಿಲ್ಲ. ಆದ್ರೆ ನಮ್ಮ ಅತ್ತೆದಾಳಲ್ಲ, ಇತ್ತಾಗ ಪೂರ ಚಲೋನೂ ಅಲ್ಲ, ಇತ್ತಾಗ ಪೂರ ಕೆಟ್ಟನೂ ಅಲ್ಲ. ಆ, ನಿಜ ಹೇಳ್ಬೇಕಂದ್ರೆ ಒಂದ್ ರೂಪಾಯಿ ನಾವೇನು ವರದಕ್ಷಿಣೆ ಅಂತ ಏನು ಕೊಟ್ಟಿಲ್ಲ ಬಿಡು. ಮದ್ವಿ ಖರ್ಚೆಲ್ಲ ಅವರೇ ಹಾಕಿ ಮಾಡ್ಕೊಂಡಾರ, ಅದೆಲ್ಲ ಸಹಿ. ಆದ್ರೆ ನಮ್ಮ ಅತ್ತಿ ಮನ್ಸಿಗೆ ಹೆಂಗೆ ಗೊತ್ತನ, ಇದಕ್ಕೇನು ಇಲ್ಲ, ಗತಿ ಇಲ್ಲ, ಬಿಕಾರಿ, ಇದನ್ನ ನಮ್ಮ ಮನೆಗೆ ತಗೊಂಡಿದ್ದು ಒಂದ್ ರೀತಿ ಚಲೋ ಆತ, ಹೊಂದ್ಕೊಂಡು ಹೊಕ್ಕಳ ಅನ್ನೋ ಲೆಕ್ಕಕ್ಕೆ ನಮ್ಮ ಅತ್ತಿ ಮಾತಾಡೋದು. ಒಂಥರ ಬೇಜಾರ ಬಿಡ್ತತೆ shantakka. ಏನೋ ಒಂಥರ ಆ, ಒಂಥರ ಒಂದೊಂದ್ಸಲ ಅಂತೂ ಕೇಳಂಗೆ ಮಾತಾಡ್ತಿರ್ತಾಳೆ ಮಗಳು ಕೂಟ. ಕೇಳಿನೂ ಕೇಳಿಸ್ಕೊಳ್ಳಾರ್ದಂಗೆ ಸುಮ್ಮನೆ ಇರ್ತೀನಿ. ಯಾಕಂದ್ರೆ ಏನಾರ ಅಂದ್ರೆ ಅವ್ರಿಗೂ ಬೇಜಾರು, ನನಗೂ ಬೇಜಾರು. ಒಂಥರ ತಾಯಿ ಇಲ್ದೆ ಬೆಳೆದೇನಿ, ಈಗ ಅವ್ರನ್ನೇ ಒಂದು ತಾಯಿ ಅಂತ ಅನ್ಕೊಂಡಿನಿ. ಅವರು ಹಂಗೆ ಅಂತಾರ, ನಿಂಗೆ ಏನಾರ ಬೇಕಾದ್ರೆ ಕೇಳುವ ಅಂತೇಳಿ. ಆದ್ರೆ ಒಂದೊಂದ್ಸಲ ಅನಿಸ್ತೈತಿ, ತಾಯಿ ಯಾವತ್ತಿದ್ರು ತಾಯಿನೇ, ಅತ್ತಿ ಯಾವತ್ತಿದ್ರು ಅತ್ತಿನೇ. ಯಾವತ್ತು ಅತ್ತಿ ತಾಯಿ ಆಗಕ್ಕೆ ಸಾಧ್ಯನೇ ಇಲ್ಲ ನೋಡಿ shantakka, ನಿಜವಾಗ್ಲು ತಾಯಿ ಆಗಕ್ಕೆ ಶಾಂತ ಸಾಧ್ಯನೇ ಇಲ್ಲ ನಿಜವಾಗ್ಲು. ಒಂದೊಂದ್ಸಲ ಭಾಳ ಬೇಜಾರಕ್ಕೆ shantakka, ಯಾಕೆ ದೇವ್ರು ಎಲ್ಲ ನನಗೆ ಕೊಡ್ತಾನ ಅಂತ ಅನಿಸ್ತೈತೆ ನನಗೆ ಒಂದೊಂದ್ಸಲ. ನಕ್ಕೊಂತಾನೆ ಎಲ್ಲ ಕೆಲಸ ಮಾಡಿಸ್ಕೊಂತಾರ. ನಿನ್ನೆ shantakka ಎಂಥ ಕಲ್ಲು ಹೃದಯದವರೆಗೂ ಕಲ್ಲು ಕರಗ್ಬೇಕು ಮನಸ್ಸು ಅಂತ ಒಂದು ನಿನ್ನೆ ಎಷ್ಟು ತಕೊಂಡ ಕರ್ಚಿಕಾಯಿ, ಕೋಡ್ಬಳಗಿ, ಚಕ್ಲಿ ಎಲ್ಲ ಮಾಡೇನೆ, ಎಲ್ಲ ಮಾಡೇನೆ. ಒಂದು ಈಟ್ ಎದ್ದು ಬಂದು ತಾಯಿ ಮಗಳು ಎದಕ್ಕೂ ನಿಂತಿಲ್ಲ. ನಮ್ಮ ಅತ್ತಿ ಬಂದು ಹಿಟ್ಟು ನಾದಿ ಕೊಟ್ಟು ಹೋಗಿದ್ಲು ಚಕ್ಲಿದು, ಅದೇ ಕೋಡ್ಬಳಗಿ ಎರಡು ಒಂದೇ ಹಿಟ್ಟೆ ಬಿಡ. ಈಡಾಗ ನಾದ್ ಕೊಟ್ಲು. ಫಸ್ಟ್ ನನ್ನ ಗಂಡ ಹೋಗೋ ಮಟ್ಟ ಸುಮ್ಮನಿದ್ರು. ಅವು ಹೋದ್ಮೇಲೆ ಚಕ್ಕಷ್ಟು ನಾದಿಟ್ರು. ನಾದಿಟ್ಮೇಲೆ ವಾಪಸ್ ಮಾಡಕತ್ತಿದ್ದೆ. ಒಂದ್ಸಲ ಹೋಗಿ ಕರೆದೆ, ಅತ್ತಿಯರ ಬರ್ತೀರನ ಮತ್ತೆ ಅಂತೇಳಿ. ಹಾ ಬರ್ತೇನೆ, ನೀ ಮಾಡ್ತೀರ ಬರ್ತೇನೆ ಅಂತಂದ್ರೆ. ಮತ್ತೆ ಈಗ ಹಂಗ್ರ ಹಂಗ ಅಂದ್ಮೇಲೆ ನಾನಾರ ಎಷ್ಟು ಸಲ ಅಂತ ಕರೆಯಕತ್ತೆ shantakka, ಹೌದಿಲ್ಲ? ಹೋಲ್ ಬಿಡ ಅಂತ ಮಾಡಕತ್ತೆ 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 ಅಷ್ಟು ಮಾಡೋ ಅಷ್ಟೊತ್ತಿಗೆ ಕುಂತು ಎಲ್ಲಿ ಉದ್ಕೋಬೇಕು, ತುಂಬ್ಕೋಬೇಕು, ಕರ್ಚಿಕಾಯಿ ಮಾಡ್ಬೇಕು, ಆ ಪ್ರತಿಯೊಂದು ಚಕ್ಲಿ ಮಾಡ್ಬೇಕು, ಎಲ್ಲ ಮಾಡೋದು, ಹೇಳೋದು ಕುಂದ್ರೋದು, ಹೇಳೋದು ಕುಂದ್ರೋದು, ಹೇಳೋದು ಕುಂದ್ರೋದು. ನನಗಂತರೂ ನಡ ಅನ್ನೋದು shantakka ಎರಡು ದಿನ ಬೇಕತ್ ನೋಡಿ ಸುಧಾರಿಸ್ಕೊಳಕ, ಅಷ್ಟು ನಡ ನೋವತ್ ನನಗಂತರೂ ನಿಜವಾಗ್ಲು ಭಾಳ ಬೇಜಾರಾತ. ಒಂಥರ ಒಂಥರ ಸಂಕ್ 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 ಸಂಕಟ ಆಗಕತ್ತ. ಕಡೆಗೆ ಬಂದ್ಲ ನಮ್ಮತ್ತಿ, ಬಂದು ಅಯ್ಯೋ ಪಾಪ ಅಷ್ಟು ನೀನ ಮಾಡಿದೇನವ ಅಂದಕ್ಕೆ ಬಿಡಿಸಿ ತಾನು ಒಂದೀಟು ಏನೋ ಮಾಡಕತ್ತಿದ್ಲ. ಅಷ್ಟೊತ್ತಿಗೆ ನನ್ನ ಗಂಡ ಬಂದ. ನನ್ನ ಗಂಡ ಬರ್ತಿದ್ದಂಗೆ ಎಲ್ಲ ನಾನೇ ಮಾಡೀನಿ ಅನ್ನೋ ಲೆಕ್ಕಕ್ಕೆ ನಮ್ಮತ್ತಿ ನೋಡಪ್ಪ ಇಷ್ಟು ಚಕ್ಲಿ ಅದು, ಇಷ್ಟು ಕರ್ಚಿಕಾಯಿ ಅದು, ಅದಾದು ಇದಾದು ಅಂದ್ರೆ ಅನ್ನತ್ಲೆ ಏನು ಮಾಡ್ಬೇಕು ಮತ್ತೆ? ಹೌದನ ಅಂತಂದೇಳಿ ಪಾಪ ಅವನು ಸುಮ್ಮನಾದ. ಈಗ ನಾ ಮಾಡೇನಿ ಅಂತ ಹೇಳ್ತೀಯಾ, ಹೇಳೋಕ್ಕಾಗಲ್ಲ. ಈಗ ಹೇಳಿದ್ರೆ ಅವ್ರಿಗೂ ಬೇಜಾರಾಕೈತಿ, ನೋಡು ಗಿರ್ಜಾ ಒಂಚೂರು ಸಹಿಸ್ಕೊಳ್ಳಿಲ್ಲ ಅಂತೇಳಿ, ಹೌದಿಲ್ಲ? ಕಡೆಗೆ ಅಷ್ಟು ಮಾಡಿ ತೆಗೆದ್ನವ, ಏನು ಮಾಡ್ಬೇಕು? ಏನಾರ ಅನ್ನಕ್ಕೂ ಆಗಂಗಿಲ್ಲ ಬಿಡ shantakka. ಸಿಟ್ಟಿಗೆ ಅದು ಹೋದೇನಂದ್ರೆ ತವ್ರ ಮನೆ ಹೆಂಗೈತಿ ನಿನಗ ಗೊತ್ತಲ್ಲ. ಅಲ್ಲಿಕ್ಕಿಂತ ನನಗೆ ಹೆಂಗಾಗ್ಬಿಟ್ಟಂದ್ರೆ ಇದೇ ಚಲೋ. ಕೆಲಸ ಭಾಳಕತ್ತಿ ಇಲ್ಲಂತಲ್ಲ, ಅದು ನಮ್ಮ ಇಕ್ಕಿ ಬಂದಾಳಲ್ಲ, ಅಕ್ಕಿಗೆ ಕಟ್ಟಿ ಕಳ್ಸಾಕಂತೇಳಿ ಚಕ್ಲಿ ಕೋಳ್ಬಳಗಿ ನಿಪ್ಪಟ್ಟ ಅದು ಇದು ಎಲ್ಲ ಮಾಡತ್ತಾರ. ಹಂಗಾಗಿ ಸ್ವಲ್ಪ ಕೆಲಸ ಭಾಳ ಆಗಾಕತ್ತೈತೆ.
ಇವತ್ತೇನೋ ನಿಂಬೆಹಣ್ಣು ತರ್ತೀನಿ, ಉಪ್ಪಿನಕಾಯಿ ಹಾಕ್ಬೇಕು ಅನ್ನಕತ್ತಿದ್ರು. ಮೊನ್ನೆ ಸಲ ನಿಂಬೆಹಣ್ಣು ತಂದಿತ್ತು, ಸ್ವಲ್ಪ ಇದ್ವು ಅವು, ಸ್ವಲ್ಪ ಐತದು ಮಗಳಿಗೆ ಕೊಟ್ಟು ಕಳ್ಸ್ಬೇಕಲ್ಲ ಏಡೆಗೆ, ಅದಕ್ಕೆ ಸಿಗ್ಲಿಲ್ಲ ನಿಂಬೆಹಣ್ಣು. ಅದಕ್ಕೆ ನೀವು ಹೋಗುವ, ನಾ ಹಾಕಿಟ್ಟಿರ್ತೇನೆ, ಇನ್ನೇನು ಬಂದಾಗ ಒಯ್ಯುವಂತೆ, ಇಲ್ಲ ನಿಮ್ಮ ಅಣ್ಣ ಕಡೆ ಬಂದ್ರೆ ಕೊಟ್ಟು ಕಳಿಸ್ತಾನೆ ಅಂತ ಹೇಳಿದ್ರು. ನಮ್ಮತ್ತೆ ಹಂಗಿಲ್ಲವ, ಸುಳ್ಳು ಯಾಕಂದಕ್ ಭಾಳ ಚಲೋ ಅದಾಳ. ನಮ್ಮ ಅತ್ತಿರೋದಕ್ಕೆ ನಾ ಹೆಂಗ ಒಂದಿಟ್ಟು ಗಂಡನ ಕೈಯಾಗ ಹೇಗಾಕತ್ತೇನೆ ಅಂತ ತಿಳ್ಕೊ. ನಮ್ಮ ಅತ್ತೆ ಏನಾರು ನನ್ನ ಪರ ಇಲ್ಲದಿದ್ರೆ ಇಷ್ಟೊತ್ತಿಗೆ ಯಾವಾಗ ನನಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ನನಗೆ ಹುಚ್ಚಿಡ್ದಂಗಾಗಿ ನಾನು ನಿಜವಾಗ್ಲೂ ಬದುಕ್ತಿದ್ದಿಲ್ಲ ಬಿಡ ನಮ್ಮ ಅತ್ತಿಲ್ಲ ಅಂದಿದ್ರ ಅವ್ರ ಕೈಯಾಗ. ಹ್ಞೂ ಹಂಗ ದೇವರು ಒಂದು ಚಲೋ ಕೊಟ್ರು ಒಂದು ಚಲೋ ಕೊಟ್ರೆ ಹಂಗಿಲ್ಲ. ಆದ್ರೆ ನಮ್ಮ ಅತ್ತಿ ಚಲೋ ಇಲ್ಲ ಅಂತ ನಾ ಹೇಳಂಗಿಲ್ಲ. ಎಷ್ಟಾದ್ರೂ ಮಗಳ ಮ್ಯಾಗಿನ ಲೋಭ ನೋಡು, ಮಗಳ ಮ್ಯಾಗಿನ ಪ್ರೀತಿ, ಅದನ್ನ ಮಾಡಿ ಕೊಟ್ಟು ಕಳ್ಸ್ಬೇಕು ಇದನ್ನ ಮಾಡಿ ಕೊಟ್ಟು ಕಳ್ಸ್ಬೇಕಂತ ಆಸೆ ಇರ್ತೈತಿ. ಮತ್ತು ಮನೆ ಸುಸ್ತಾರಾಗಿ ನಾವೇ ಅನ್ಸರ್ಸ್ಕೋಬೇಕಲ್ವ shantakka, ಹೌದಿಲ್ಲ? ಮತ್ತು ಮನೆ ಮಗಳು ಬಂದಾಗ ಅದನ್ನ ಇದನ್ನ ಮಾಡಿ ಕಳ್ಸೋದು ಸಹಜ. ನನಗೇನ ತಾಯಿ ಇಲ್ಲ, ಇಲ್ಲ ನಮ್ಮವನು ಏನೇನಾರ ಮಾಡಿ ಕೊಡ್ತಿದ್ಲು ಏನೋ ಯಾರಿಗೆ ಗೊತ್ತು. ತಾಯಿ ಪ್ರೀತಿ ಕಾಣಲಿಲ್ಲ ಬಿಡು ನನ್ನ ಜಲಮ್ದಾಗ. ಆದ್ರೆ ಅವ್ರಿಗೆ ತಾಯಿ ಅದಾಳಲ್ಲ, ಅದಕ್ಕೆ ನೋಡೋಣ. ಮಗಳಿದ್ದಾಗ ಈಗ ಹಿಂಗೈತಿ, ಮಗಳಿದ್ದ ಮೇಲೆ ಹೆಂಗೈತೆ ನೋಡೋಣ. ಮೊದಲು ಏನಿಷ್ಟು ಕೆಲಸ ಆಕ್ಕಿದ್ದಿಲ್ಲ, ಹೋಗ್ಲಿ ಸ್ವಲ್ಪ ಏನೋ ಪ್ರೀತಿಯಿಂದರ ಮಾತಾಡ್ತಾರಲ್ಲ ಮೇಲೆ, ಒಳಗೆ ಏನಾರ ಯಾಕಿರ್ವಲ್ತಕ ಅನ್ಸರ್ಸ್ಕೊಂಡು ಹೋಗಿರ್ಜಿ. ಎಲ್ಲರಿಗೂ ಒಂದು ಒಳ್ಳೆ ಟೈಮ್ ಅಂತ ಬರ್ತೈತಿ. ಹ್ಮ್ ಆದ್ರೆ ಏನಾನ ನಂದು ಗಿರ್ಜಕ್ಕಾರ್ದು ಹೆಂಗೈತೆ ಗೊತ್ತಿಲ್ಲ, ಆದ್ರೆ ನಿಂದು ಭಾಳ ಚಲೋ ಬಿಡು shantakka. ನಿಜವಾಗ್ಲು ಬಂಗಾರದಂತ ಅತ್ತಿ, ಒಳ್ಳೆ ಗಂಡ, ದೊಡ್ಡ ಮನಿ, ಬೇಕಂದಷ್ಟು ರೊಕ್ಕ, ನೆಮ್ಮದಿ ಜೀವನ. ಆಳ್ ಬರ್ತಾಳ, ಬಾಂಡೆ ತಿಕ್ಕ ಕಸ ಹೊಡ್ದು ಕಲ್ ಬರ್ಸೋಕಾಳ, ಏನು ಟೆನ್ಷನ್ ಇಲ್ಲಲ್ಲ. <laughs> ಇದೇ ದೂರದ ಬೆಟ್ಟ ಯಾವಾಗ ನುಣ್ಣಗೆ ಕಾಣೋದು. ನನ್ನ ಗಂಡಂದ ಏನು ಟೆನ್ಷನ್ ಇಲ್ಲ, ಮನೇನು ಏನು ಟೆನ್ಷನ್ ಇಲ್ಲ. ಆದ್ರೆ ಯಾಕೋ ನಮ್ಮ ಅತ್ತಿ ಸ್ವಲ್ಪ ಅನುಮಾನ ಪಡ್ತಾಳೇನೋ ಅಂತ ಅನಿಸ್ತತೆ. ಈಗ ನಮ್ಮ ಮಾವ ಯಾವಾಗಿದ್ರು ನನ್ನ ಜೊತೆಗೆ ಸಹಜವಾಗಿ ಸ್ವಲ್ಪ ಎಕ್ಕುಬಾಯಲೆ ಮಾತಾಡ್ಕೊಂತಿದ್ದ ಮನುಷ್ಯ, ಈಗೂ ಹಂಗ ಮಾತಾಡ್ತಾರ ಅವರು. ನನಗೂ ಯಾವ ಭಾವನೆ ಇಲ್ಲ, ಅವ್ರಿಗೂ ಯಾವುದು ಇಲ್ಲ. ಆದ್ರೂ ನಮ್ಮ ಅತ್ತಿಗೇನೋ ಒಂಥರ ಅನುಮಾನ. ಓ ಹೌದಾ, ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡ shantakka. ನಮ್ಮ ಅತ್ತಿಯವ್ರ ಮುಂದೆ ಮಾತಾಡ್ತಾ ಇದ್ರು ಅಲ್ಲಿರೋ ಹೆಣ್ಮಕ್ಳು, ಮಾವನ್ ಇಷ್ಟಪಟ್ಟಿದ್ಲಂತೆ, ಆದ್ರೆ ಮದುವೆ ಆಗ್ಲಿಲ್ಲ, ಈಗ ಇಲ್ಲಿ ಮನೆ ಸೊಸೆಯಾಗಿ ಬಂದಾಳ, ಮಾವನು ಅಲ್ಲಿ ಅದನ ಏನ ಏನ ಅಂತೇಳಿ. ನಾ ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ಳೋದಂಗೆ ಸುಮ್ಮನಿದ್ದೆ. ಇವತ್ತು ನಿಮ್ಮ ಬಾಯಿಗೆ ಬಂತಲ್ಲ ಅದಕ್ಕೆ ಹೇಳಿದೆ, ಮತ್ತೇನೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅಯ್ಯೋ ದೇವ್ರೇ, ತಪ್ಪು ತಿಳ್ಕೊಂಡಾರ ಏನು ಮಾಡಿ ಹೇಳ್ರಿ, ಹೋಗಿ ಕೇಳೋಂಗದೇನ. ಈ ಜನ ಕೇಳಿದ್ರೆ ಮತ್ತೆ ಅದನ್ನೊಂದು ಇದು ಮಾಡ್ತಾರ, ಅದಕ್ಕೆ ಕಿವಿಗೆ ಬಿದ್ರು ಬಿದ್ದಿಲ್ಲ ಅನ್ನಂಗೆ ಸುಮ್ಮನೆ ಅದೇ ನೋಡ್ರಿ. ಅಯ್ಯೋ ಜನ ಹೆಂಗಿದ್ರು ಮಾತಾಡ್ತಾರೆ shantakka, ನೀ ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು. ಜನರ ಬಗ್ಗೆ ನಂಗೆ ಟೆನ್ಷನ್ ಇಲ್ಲ ಗಿರ್ಜಿ, ಜನರ ಬಗ್ಗೆ ನಾ ತಲೆನೇ ಕೆಡಿಸ್ಕೊಳ್ಳಲ್ಲ. ನನಗೆ ಬೇಜಾರಿರೋದು ಟೆನ್ಷನ್ ಇರೋದು ನಮ್ಮನೆ ನಮ್ಮ ಅತ್ತಿನೂ ಹಂಗೆ ಯೋಚನೆ ಮಾಡ್ತಾರಲ್ಲ ಅಂತ. ಇವತ್ತೇನೋ ಅವ್ರು ಯೋಚನೆ ಮಾಡ್ತಾರ, ಇನ್ನೊಂದು ಸ್ವಲ್ಪ ದಿನ ಮಗನ ಮನಸ್ಸನ್ನ ತುಂಬಿದ್ರ ತುಂಬಲ್ಲ, ಒಳ್ಳೆಯವ್ರೆ ನಮ್ಮ ಅತ್ತಿ. ಆದರೂ ಏನಾರ ಹೇಳ್ಬಿಟ್ರೆ ಅವರು ಮೊದಲೇ ಒಂಥರ ಅದನ್ನೇ ಸೀರಿಯಸ್ ತೊಗೊಂಬಿಟ್ರೆ. ಅದಕ್ಕೆ ನಾನೇ ಒಂಚೂರು ನಮ್ಮ ಮಾವನ ಜೊತೆಗೆ ಮಾತಾಡೋದು ಕಡಿಮೆ ಮಾಡೇನಿ, ಮನೆಗೂ ಕರೆದ್ರು ಹೋಗಲ್ಲ. ಏನು ಮ್ಯಾಗ ಸ್ವಲ್ಪ ನಾನೇ ಒಂದು ಸ್ವಲ್ಪ ದೂರ ಇದ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ ನೋಡು. ಹಂಗೆ ಮಾಡು.
ಪರಿ ಪರಿ.
ಅಯ್ಯೋ, ನಮ್ಮ ಮನೆಯವ್ರು ಬಂದ್ರನ ಅಲ್ಲ, ಅವ್ರು ಸಂಜೆಗೆ ಬರ್ತಿದ್ರು, ಯಾಕ ಮಧ್ಯಾಹ್ನಕ್ಕೆ ಬಂದಾರಲ್ಲ? ಇದು ನಾ ಏನ್ ಬರ್ತೇನ್ರಿ ಗಿರ್ಜಕರ, ನಾ ಏನ್ ಬರ್ತೇನ್ರಿ. ನನ್ನ ಗಂಡೊಂದು ಅನುಮಾನ್ ಪಿಚಾಚಿ, ಅದಕ್ಕೆ ಶಾಂತಕರ ಬರ್ತೇನ್ರಿ. ಕರ್ಬೇ ಅಂದ್ರಲ್ಲ, ಬರ್ರಿ, ಅಲ್ಲೇ ಹಿತ್ತಲಾಗ ಐತಿ ಗಿಡ, ಒಂದ್ ನಾಲ್ಕೈದು ಗರಿ ಕಿತ್ಕೊಂಡು ಹೋಗುವಂತ್ರಿ ಬರ್ರಿ. ಅಯ್ಯೋ, ಕಿತ್ಕೊಳ್ಳೋಷ್ಟು ಇದು ಇಲ್ಲ, ಒಳಗಿದ್ರೆ ಕೊಟ್ಬಿಡ್ರಿ ಅದನ್ನೇ, ಫ್ರೆಶ್ ಇದ್ದಿದ್ದು ನೀವೇ ಕಿತ್ಕೋರಿ. ತಡ್ರಿ ಹಂಗಾರ, ಗಿಡ ಐತಿ ಬೇಕಾದಷ್ಟು ಕರ್ಬೇವು ಐತಿ, ತಡ್ರಿ ಕೊಡ್ತೇನೆ. ಅಲ್ಲ, ನಿಮ್ಮ ಮನೆಯವ್ರು ಭಾರಿ ಸ್ಟ್ರಿಕ್ಟ್, ಇಲ್ಲಿವರೆಗೂ ಬಂದಾರ ನೋಡ್ರಿ ಕರಿಯಾಕ. ಅಯ್ಯೋ, ಸ್ಟ್ರಿಕ್ಟ್ ಮನೆ ಹಾಳಾತ ಅನುಮಾನ ಅವ್ರಿಗೆ. ಎಲ್ಲಿ ಮನೆ ಗಂಡಸರದಾರೋ, ಯಾರು ನನ್ನ ಮಕ ನೋಡ್ತಾರೋ, ನಾನು ಯಾರನ್ನಾರ ನೋಡ್ತೀನ ಅಂತೇಳಿ. ಅಯ್ಯೋ ದೇವ್ರೇ, ಎಲ್ಲಾ ಸುದ್ದಿದ್ದೇ ಇಷ್ಟ ಅನುಮಾನ. ಒಂದ್ ವೇಳೆ ನಾನು ಯಾರನ್ನಾರ ನೋಡಿದ್ರೆ ಅವತ್ತೇ ನನ್ನ ಕಡಿಗಾಲ ಅಂತ ತಿಳ್ಕೊಂಬಿಡ್ರಿ, ಮತ್ತೆ ತಗೊಂಡ್ ನಾನು ಕೊಚ್ಚಿ ಎತ್ತಬೇಕತ್ಕೊಂಡ್ ಅವ್ರ ಜೈಲಿಗೆ ಹೋಗಾರ. ತಗೋರಿ ಕರಿಬೇವು, thanks. ನಾಟ್ ಮೆಣಸಿನ್ಕಾಯಿ. <laughs> ಅದೇನ shantakka ಲಾಸ್ಟಿಗೆ ಇಂಗ್ಲೀಷ್ ಪೀಸ್ ಮಾತಾಡಿದ್ರಿ? Thanks ಅಂದ್ರ ನಾಟ್ ಮೆಣಸಿನ್ಕಾಯಿ ಅಂದೆ. ಬಾರಿ ಬಿಡವ, ಇಂಗ್ಲೀಷ್ ಮಾತಾಡ್ತೀರಿ, ನಮ್ಗೆಲ್ ಬರ್ಬೇಕು? ಹ್ಞೂನ್ಲೇ, ನನ್ನ ತಂಗಿ ಅದಾಳಲ್ಲ, ಮಾತಾಡ್ತಿದ್ಲ ಅಲ್ಪ ಸ್ವಲ್ಪ, ಅವಾಗ ಕಲ್ತಿದ್ದೆ ನೋಡವ. ಹಾಗ ಕಲ್ತಿದ್ ವಿದ್ಯೆ ಎಲ್ಲಿ ಹೋಗುದಿಲ್ಲ ಅಂತಾರಲ್ಲ, ಸುಳ್ಳಲ್ಲ ಅದು. ಕಲ್ತಿದ್ ವಿದ್ಯೆ ಕಡೆ ತನಕ ಅಂತ ಇರ್ತೈತಿ. ಕುಂದ್ರಲೆ, ಪಾಪ ಅವ್ರಿಗೆ ಅಷ್ಟೇ ಚಾ ಕೊಟ್ಟಿದ್ದೆ, ನಿಂಗೆ ಕೊಟ್ಟೆ ಇಲ್ಲ, ಚಾ ಮಾಡ್ಕೊಂಬರ್ತೀನಿ. ಏ shantakka, ಏನ್ ಹೊರಗೆ ನೆಕ್ಕಿಗೆ ಮಾಡ್ದಂಗೆ ಮಾಡ್ತೀವ ಆತಾಗ? ಏನ್ ಚಾ ಕುಡಿಬೇಕಂದ್ರೆ ಇನ್ನೇನ್ ಬರ್ತೇನೆ ನಿಮ್ಮ ಮನೆಗೆ, ತಲೆ ಕೆಡ್ಸ್ಕೊಬೇಡ ಅದಕ್ಕೆಲ್ಲ ನೀನು. ಏನ ನಾನು ಹೊತ್ತಾತ್ ಸುಮಾರು ಹೋಗ್ತೀನಿ ಮನೆ ಕಡೆ, ನಮ್ಮ ಮನೆಯವ್ರು ಬರೋ ಹೊತ್ತಾತ. ಮತ್ತೆ ಆಮೇಲೆ ಸುಮ್ಮನೆ ನಮ್ಮ ನಾದ್ನಿ ನಮ್ಮ ಅತ್ತಿ ಏನಾರ ಮಾತಾಡ್ಕೊತ ಕೂತಿರ್ತಾರ, ಈಗ ಅವ್ರ ನಡಕ್ಕೆ ಯಾಕಂತ ಇಲ್ಲಿ ಬಂದಿದ್ದೆ. ಹೋಗ್ತೇನೆ ಸುಮ್ಮನೆ, ಮತ್ತೆ ಏನಾರ ಒಂದು ಅನ್ಬಾರ್ದಲ್ಲ. ಆತು ಹೋಗು, ಏನ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದ್ರೂ ನೀನೇ ಅನ್ಸರ್ಸ್ಕೊ, ಯಾಕಂದ್ರೆ ತವ್ರ ಮನೆಯೊಳಗೆ ಎಷ್ಟು ಕಿರಿಕಿರಿ ಐತಿ ನೀನೇ ನೋಡ್ತಿ. ಅದಕ್ಕೆ ಹೋಲ್ಸಿದ್ರೆ ಸಾವಿರ ಪಾಲು ಉತ್ತಮ ಇದು. ಹೌದಾ shantakka, ನಾನು ಅದನ್ನೇ ಯೋಚನೆ ಮಾಡ್ತೇನೆ ನೋಡು. ಅದಕ್ಕೆ ಬರ್ತೇನೆ ತಗೋರ. ಹ್ಮ್ ಇಷ್ಟೊತ್ತು ಹೊತ್ತೋಗಿದ್ದೆ ಗೊತ್ತಾಗ್ಲಿಲ್ಲ. ಈಗ ಬರ್ತಾರ ಅತ್ತಿಯರ್, ಏನು ಮಾಡಲಿ ರಾತ್ರಿಗೆ ಅಡಿಗೆ? ಈ ಮನೆ ಒಳಗಾದ್ರೂ ಭಾಳ ಬೇಜಾರು. ಹ್ಞೂ ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಬರಂಗಿಲ್ಲ. ಇಡೀ ದಿನ ಮನೆ ಕೆಲಸ ಇದ್ರೆ ಹೆಂಗಾರ ಹೊತ್ತೋಕಿತ್ತು. ಆ ಪ್ರೇಮಕ್ಕರ್ ಬಂದು ಪಟ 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 ಎಲ್ಲ ಮಾಡೋಕಾರ. ಮನೆ ಕೆಲಸದಾಗ ನನಗೆ ಎಷ್ಟು ಖುಷಿ ಇರ್ತಿತ್ತು. ಅವ್ರು ಮಾಡೋಕಾರ ಬಿಡ್ಸಂಗೂ ಇಲ್ಲ, ಇಟ್ಕೊಳ್ಳಂಗೂ ಇಲ್ಲ, ಹಂಗಾಗೈತಿ. ಬಿಡ್ಸಿದ್ರೆ ಅವ್ರ ಜೀವನ ನಡೆಯಲ್ಲ, ಇಟ್ಕೊಂಡ್ರೆ ನನಗೆ ಹೊತ್ತು ಹೋಗಲ್ಲ. ನೀನು ತಲೆ ಕೆಡಿಸ್ಕೋಬೇಡ, ನಾ ಬರ್ತೇನೆ ತಗೋ.
ಅಕ್ಕ ನಿಂಗೆ ಗೊತ್ತಿಲ್ಲ, ನಿನ್ನ ಮಗಳ ಒಂದು ಕೆಲಸ ನಡ ಬಗ್ಗಿಸ್ ಮಾಡೋದಿಲ್ಲ. ನಮ್ಮ ಅವ್ಗ ವಿಪರೀತ ಸಿಟ್ಟು ಬಂದತಿ ನಿಮ್ಮವ್ಗೆ. ಅದಕ್ಕೆ ನೀ ಒಂಚೂರು ಬಾ ಅಕ್ಕ, ಬಂದು ಮನಿ ಬಾಳೆ ಹೆಂಗ್ ಮಾಡ್ಬೇಕು ಏನು ಎತ್ತ ಎಲ್ಲ ಕಲಿಸ್ಕೊಟ್ಟು ಹೋದೆ ಅಂದ್ರೆ ಭಾಳ ಚಲೋ ಆಕತಿವ. ನಮ್ಗೆ ಹೊಳ್ಳ ಬಳ್ಳ ಶಾಂತಾನ್ ಕರಿಯಾಕು ಆಗೋದಿಲ್ಲ, ಬಿಡಾಕು ಆಗೋದಿಲ್ಲ, ಹಂಗ ಆಗ್ಬಿಟ್ಟತ್ತಾಗ. ಪಾಪ ನೀನು ಬಂದು ಶಾಂತ ಸಾರು ಮಾಡಿಕೊಟ್ಟು ಅನ್ನ ಮಾಡಿಕೊಟ್ಟು ಹೋಗ್ಯಾಳ. ಸಂಜಿಕೂನು ಕರಿಬೇಕಂದೆ, ಅವನ ಬೇಡಪ್ಪ ಹಂಗೆ ಹೆಂಗೆ ಹೊಳ್ಳ ಬಳ್ಳ ಕರೀದು ಸರಿ ಅನ್ಸಂಗಲ್ಲ ಅಂದ್ಲ.
ಬೇಡ ಬೇಡ, ಕರಿಬೇಡ. ಅವ್ರತ್ತಿ ಯಾಕೋ ಒಂಚೂರು ಅನ್ಮಾನ ಪಟ್ಟಂಗೆ ಅನಿಸ್ತತಿ, ಯಾಕೆ ಬೇಕಲ್ಲ ಮದುವೆ ಆದ ಹೆಣ್ಣು ಆದಷ್ಟು ಯಾವ್ದ ಮಾವಾಗಿರ್ಲಿ ಬೇಕಾದಾಗಿರ್ಲಿ ದೂರ ಇರೋದು ಒಳ್ಳೇದು ನೋಡಪ್ಪ ನನ್ನ ಮಾತಿನ ಪ್ರಕಾರ. ಆದ್ರೆ ಅದಕ್ಕೆ ನಾ ಹೇಳೋದಾದ್ರೆ ನೀ ಯಾಕಿನ ಕರಿಯಾಕ ಹೋಗ್ಬೇಡ, ಜಾಸ್ತಿ ಮಾತಾಡ್ಸ್ಬೇಡ, ಜಾಸ್ತಿ ಸ್ವಲ್ಪ ದೂರನೇ ಇರು, ಏನು ಆದಷ್ಟು ದೂರ ಇರು. ಸುಮ್ಮನೆ ಅವ್ರು ಬಾಳೆ ಹದಿಗೆಡ್ತಂದ್ರೆ ಹಿಂದಾಗಡೆ ಅದನ್ನ ಯಾರು ನೋಡ್ಬೇಕಪ್ಪ, ಹೌದಿಲ್ಲ? ಊದುದ್ ಕೊಟ್ಟು ಬಾರ್ಸು ತೊಗೊಂಡಂಗಕತಿ. ಅದಕ್ಕೆ ನನ್ನ ಮಾತು ಕೇಳೋ, ಒಟ್ಟಾಕಿ ನೀನು ಕರಿಯಾಕ ಹೋಗ್ಬೇಡ, ನಾನೇ ಬರ್ತೇನೆ. ಬಂದು ತಿವುತ್ತಾ ತಿವ್ದು ನೆಟ್ಟ ಅಡಿಗೆ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ ಆಕಿಗೆ, ನೆಟ್ಟಗೆ ಬಾಳೆ ಮಾಡ್ಕೊಂಡು ಹೋಗ್ಬೇಕಕ್ಕೆ. ಹಂಗೆ ನಾ ಇದು ಮಾಡ್ತೇನೆ. ಮೊದ್ಲೇದ ನಾನು ಆಕಿಗೆಲ್ಲ ಕಲಿಸ್ಬೇಕಿತ್ತು, ನಂದೇ ತಪ್ಪದ ಕಲಿಸ್ಲಾರ್ದ. ಈಗ ಇನ್ನಾರ ನಾ ಅದನ್ನ ಸರಿ ಮಾಡ್ಲೇಬೇಕು ಅದನ್ನ, ಯಾಕಂದ್ರೆ ಇನ್ನೂ ಬಿಟ್ನಂದ್ರ ಅದು ಹೆಣ್ಣಾಗಿ ಉಳಿಯಂಗಿಲ್ಲಕ್ಕೆ. ಅದಕ್ಕೆ ಎಕ್ಸಾಮ್ ಬರೆಯಕ್ಕೆ ಹೋಗ್ಯಾಳ, ಈಗ ಬರ್ತಾಳೆ. ಈಗ ಅಕಸ್ಮಾತ್ ನೌಕರಿಗೆ ಹೊಂಟ್ಲಂದ್ರೆ ಏನು ಮಾಡೋಲ್ಲ ಆಕೆ?
ಅಕ್ಕ, ನೌಕರಿಗೆ ಹೊಂಟ್ರು ನಮ್ಮ ಮನ್ಯಾಗ ಏನು ಏನು ಆಳು ಸಿಗುದಿಲ್ಲಕ್ಕ. ಏನು ಹ್ಮ್ ಹ್ಮ್, ಆಳು ಹಳ್ಳ್ಯಾಗ ಎಲ್ಲಿ ಸಿಗ್ಬೇಕಕ್ಕ? ಇನ್ನು ಬಾಂಡೆ ಕಸ ಕಲ್ಲು ಬೇಕಾದ ನೌಕರಿಗೆ ಹೋಗ್ಲಿ, ಬೇಕಾದ್ ಮಾಡ್ಲಿ, ನಾವ್ ನಾವ ಮಾಡ್ಕೋಬೇಕು. ಇನ್ನಿಲ್ಲ ಪ್ರೇಮಕ್ಕಾರಿಗೂ ಅಂತ ಹೇಳ್ಬೇಕಾಕತ್ತಿ. ದಿನ ಕಸ ಹೊಡ್ಕಲ್ ವರ್ಷ ಅರ್ಬಿ ಹೋಗುದ್, ಬಾಂಡೆ ತಿಕ್ ಹೋಗ್ರಿವಾ, ಅಡ್ಗೆ ನಾವು ಮಾಡ್ಕೋತೀವಿ ಅಂತೇಳಿ. ಆಮೇಲೆ ಒಂದ್ ಅಡಿಗೆಯಾರ ಮಾಡ್ಬೇಕಾಕತ್ತಲ್ಲ, ಅಡಿಗೆನೂ ಪ್ರೇಮಕ್ಕರಿಗೆ ಮಾಡನ್ನಕತ್ತೇನ ಹೇಳಕ್ಕ ನೀನ ನೋಡೋಣ.
ಹೌದು, ಅದು ಕರೆ. ಆಕಿ ಬೆಳೆದ ಹಂಗೆ ಬೆಳೆದಾಳಪ್ಪ. ನೌಕರಿ ಮಾಡ್ಬೇಕನ್ನೋ ಉದ್ದೇಶನ ಆಕಿ ತಲೆಯಾಗಿರೋದು. ನಾನಾರ ಏನು ಮಾಡಲಿಲ್ಲ? ಹಾಂ, ಥ ನಮ್ಮ ಮನೆಗೆ ನಾನು ಆಕಿನ ಕೊಟ್ಟು ತಪ್ಪು ಮಾಡಿದ್ದೆ ನಾನು ಅನ್ನಿಸ್ತೀನಿ. ಪಾಪ ನಮ್ಮವ್ವ ನಮ್ಮಪ್ಪ ವಯಸ್ಸಾದವ್ರು ಹೆಂಗೆ ಜೀವನ ಕಳಿತಾವ ಏನೋ ಈಕಿ ಕೈಯಾಗತ್ತಾಗ. ಒಂದೊಂದ್ಸಲ ನೆನ್ಸ್ಕೊಂಡ್ರೆ ತಪ್ಪು ಮಾಡಿದೆ ಅನಿಸ್ತೈತಿ, ಒಂದೊಂದ್ಸಲ ನೆನೆಸ್ಕೊಂಡ್ರೆ ಇಂತಾಕಿನ ಬೇರೆ ಕಡೆ ಕೊಟ್ಟಿದ್ರೆ ಪುರಟಿಗೆ ಹಾಕಿದ್ದಿಲ್ಲ, ಇಲ್ಲ ಅಂತೇಳಿ ಈಕಿ ಪುರಟಿಗೆ ಆಗೋದು ಅನಿಸ್ತೈತಿ. ಬೇರೆ ಕಡೆ ಕೊಟ್ಟಿದ್ರೆ ಬಗ್ಗಿಸ್ತಿದ್ರು ಸೀದಾ ಬೇಷಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನಾನು ನೋಡ್ತಾ ಅದನಿ ಒಂದು ಬರ ನನ್ನ ಮಗಳದ ಮಾತಾಡಕತ್ತಿ. ನನ್ನ ಮಗಳು ಒಳ್ಳೆಕೆ ಅದಾಳ, ಬಂಗಾರದಂತ ನನ್ನ ಮಗಳು ನೌಕರಿ ಮಾಡ್ತಾಳ. ಇಂತ ನಿನ್ನ ಮಾ ತಮ್ಮ ಕೊಟ್ಟು ನನ್ನ ಮಗಳ ಜೀವನ ನಾನ ಹಾಳು ಮಾಡಿದ್ನಿ. ಬ್ಯಾಡ ಅಂದೆ, ಮಾಡ್ಕೋತೀನಪ್ಪ ಅಂದ್ಲು. ಅದಕ್ ಸುಮ್ನಾದೆ ನಾನು. ಇಲ್ಲ ನನ್ನ ಮಗಳು ಒಲ್ಲೆ ಅಂದಿದ್ರೆ ನಾನು ಎಲ್ಲಿ ಕೊಡ್ಬೇಕು ಇವಂಗ? ಏನ ನನ್ನ ಮಗಳು ಓದಿರೋ ಓದಿಗೆ ಸಿಟಿಯಾಗಿ ಯಾವ್ದಾರ ಒಳ್ಳೆ ಹುಡುಗ ಸಿಕ್ಕಿರ್ತಿದ್ದ. ಹೇಳಿದ ಮಾತು ಕೇಳಲಿಲ್ಲ ಹುಡುಗಿ. ಹ್ಮ್ ಅವ ಸಿಟ್ಯಾಗ ಓದಿದ್ ಸಿಟ್ಯಾಗ ಓದಿದ್ದಂತ ಬಡ್ಕೋಬೇಡ. ನಿನ್ನ ಮಗಳಿರೋ ಸ್ಪೀಡ್ಗೆ ಯಾರು ತಡ್ಕೊಳ್ಳೋದಿಲ್ಲ.